Namibia, Nigeria, Colombia, Australia, Romania, Mongolia, Siberia, Bulgaria, Malaysia, Arabia, Italia, ಇಡೀ ಭೂಮಿಯ ಸೊಬಗನು ನಾಚಿಸು ಹುಡುಗಿಯ.
ಮನೆಯಲ್ಲೇ ಮಾಡಿರೋದು. ಈ ಚೊಂಬಲ್ಲಿ ನಾನು ಪಾನಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ್ದು ಖಾಲಿ ಆಗುತ್ತೆ. ಇವಾಗೊಂದು ಪಾನಿಪುರಿ ಕಾಂಪಿಟೇಷನ್ ಇಡ್ತಾ ಇದೀನಲ್ವಾ, ಇದರಲ್ಲಿ ಶರತಣಯ ವರ್ಸಸ್ ರಾಕೇಶ್ ಕಾಂಪಿಟೇಷನ್ ನಡೀತಾ ಇರೋದು. ಸೊ ಶರತಣಯ ಗೆಲ್ಬೋದಾ ಅಥವಾ ರಾಕೇಶ ಗೆಲ್ಬೋದಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಿಮ್ಗೆ ಏನ್ ಅನ್ಸುತ್ತೆ?
ರಾಕೇಶ ಗೆಲ್ಬಹುದು ಅನ್ಸುತ್ತೆ.
ಯಾಕೆ?
ಶರತ್ ಸ್ವಲ್ಪ ನಿಧಾನ ತಿನ್ನೋದು, ಅವನಿಗೆ ಇವೆಲ್ಲ ಪುಳ್ಚರ್ಲೆಲ್ಲ ಆಗಲ್ಲ. ರಾಕೇಶಿಗೆ ಇವೆಲ್ಲ ಇಷ್ಟ, ಪುಳ್ಚರ್ಲು ನಿನ್ ತಮ್ಮಗೆ, ಹಂಗಾಗಿ ರಾಕೇಶ ಗೆಲ್ಬೋದು ಅನ್ಸುತ್ತೆ.
ಅವನೇ ಗೆಲ್ಬೋದು ಅಂತೀರಾ? ಸೊ ನೋಡೋಣ ಯಾರ್ ಗೆಲ್ತಾರೆ ಅಂತ ಹೇಳಿ ಕಾಂಪಿಟೇಷನ್ ಮುಂದುವರ್ಸಿದ್ಮೇಲೆ ಗೊತ್ತಾಗುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ. ಹಾಯ್, ಹಲೋ, ನಮಸ್ಕಾರ, welcome and welcome back to my YouTube channel. Yes, ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇವರು ನಮ್ಮ ಅಣ್ಣಯ್ಯ, ಇವನು ನನ್ನ ತಮ್ಮ, ಇಬ್ರಿಗೂ ಸೇರಿ ಒಂದು ಕಾಂಪಿಟೇಷನ್ ಇಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಪಾನಿಪುರಿ ಚಾಲೆಂಜ್. ಒಬ್ಬರು ತಟ್ಟೆಲಿ 15 ಇದೆ. ಸೊ ಇಲ್ಲಿ ನಾನು ಟೈಮರ್ ನ ಆನ್ ಮಾಡಿ ಇಟ್ಟಿದ್ದೀನಿ. ಸೊ ಯಾವ ಫಸ್ಟ್ ಈ ಚಾಲೆಂಜ್ ನ ಕಂಪ್ಲೀಟ್ ಮಾಡ್ತವೆ ಅನ್ನೋದು ಇವತ್ತಿನ ಕಾನ್ಸೆಪ್ಟ್ ಆಗಿರುತ್ತೆ. ಹೋಪ್ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನ್ ಕೂಡ ಸೂಪರ್ ಆಗಿದ್ದೀನಿ. ಎಲ್ರು ಚೆನ್ನಾಗಿರ್ಲಿ ಅಂತ ನಾನ್ ಕೇಳ್ಕೊತಾ ಇವತ್ತಿನ ಚಾಲೆಂಜ್ ಅನ್ನ ಸ್ಟಾರ್ಟ್ ಮಾಡೋಣ. ಮನೆಯಲ್ಲೇ ಮಾಡಿರೋದು. ಈ ಚೊಂಬಲ್ಲಿ ನಾನು ಪಾನಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ್ದು ಖಾಲಿ ಆಗುತ್ತೆ ಅವ್ರಿಗೆ ನಾನು ಪಾನಿನ ಫಿಲ್ ಮಾಡ್ಕೊಡ್ತೀನಿ. ಚಾಲೆಂಜ್ ನ ಸ್ಟಾರ್ಟ್ ಮಾಡೋಣ. 1 2 3 start. Timer on ಆಗಿದೆ, ಟೈಮರ್ ರನ್ ಆಗ್ತಾ ಇದೆ. ಫೈನಲಿ ಯಾವ ಬೇಗ ತಿಂತವೆ, ಯಾವ ಟೈಮ್ ಕ್ಲೋಸ್ ಆಗುತ್ತೆ ನೋಡೋಣ. ನನ್ ತಮ್ಮ ಅಂತೂ ಕಲ್ಗಚ್ ಮಾಡಿಡ್ತಾ ಇದ್ದಾನೆ ಎಲ್ಲಾನು. ಅಣ್ಣಯ್ಯ ಮೇ ಬಿ ಯಾವ್ ಗೆಲ್ತವೆ ನೋಡ್ಬೇಕು. ಸಮಾಧಾನವಾಗಿ ತಿನ್ನಿ. ಜನರು ಶಾಂತ ರೀತಿಯಲ್ಲಿ ವರ್ತಿಸ್ಬೇಕು, ಯಾವ ಅಕಾಡಕ್ಕೆ ಇಳಿಬೇಡಿ.
ದೊಡ್ಡನೇ ಸೋತನೆ.
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ನನ್ ತಮ್ಮ ತಿನ್ನೋದ್ರಲ್ಲಿ ತುಂಬಾ ಫಾಸ್ಟ್ ಇದ್ದಾನೆ. ಅನ್ನ ಸಾಂಬಾರು ಮುದ್ದೆ ಆ ತರದ್ದೆಲ್ಲ ಅವನಿಗೆ ಲೈಕ್ ಆಗಲ್ಲ. ಈ ತರ ಪುಳ್ಚಾರ್ಲು ಅಂದ್ರೆ ಸೂಪರ್ ಆಗಿ ತಿಂತಾನೆ. ಅಣ್ಣಯ್ಯ ಬಂದ್ಬಿಟ್ಟು ಈ ಅನ್ನ ಸಾರು ಮುದ್ದೆ ಅಂತದೇ ಅವನಿಗೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಪಾನಿ ಖಾಲಿಯಾಗಿದೆ. ಒಬ್ಬೊಬ್ರು ತಟ್ಟೆಲಿ ಎಷ್ಟಿದೆ? ನನ್ನ ತಮ್ಮನ್ ತಟ್ಟೆಲಿ ಒಂದೇ ಒಂದಿದೆ. ಅಣ್ಣಯ್ಯನ ತಟ್ಟೆಲಿ 1 2 3 4 5. ಈಗ ತಿಂತಾ ಇರೋದ್ ಲೆಕ್ಕ ಸೇರಿ 5. ಸೊ ತಟ್ಟೆನಲ್ಲಿ ಏನು ಬಿಡಂಗಿಲ್ಲ, ಪಾನಿ ಇದು ಇದು ಯಾವ್ದನ್ನು ಬಿಡಂಗಿಲ್ಲ. ಅದನ್ನು ತಿನ್ಬೇಕು, ಕುಡಿಬೇಕು, ಎಲ್ಲ ಬೆಳಿಬೇಕು.
ಯಾವ್ದಣ್ಣ ಅದು ಯುವ ದೋಪು? ಎಲ್ಲವನ್ನ ಅದನ್ನೇ ಕೇಳ್ತವನೆ. ನೀನ್ ನೋಡಿದ್ರೆ ಇನ್ನೂ ರೆಡಿನೇ ಮಾಡಿಲ್ಲ.
ಕಣ್ಣು ಮುಚ್ಚಿ ಕಣ್ಬಿಡೋದ್ರೊಳಗೆ ರೆಡಿ ಮಾಡ್ಬಿಡ್ತೀನಿ ನೋಡು.
ಏ, ಇದನ್ನ ಯಾಕಡೆ ತೆಗಿತಾ ಇದ್ಯಾ? ನಿನ್ನೆ ಮೊನ್ನೆ ಹಸ್ಲು.
ಇವತ್ತಿನ ಸ್ಪೆಷಲ್.
ನೋ ನೋ, ವಿನ್ ಆಗ್ಬೇಕು ಅಂದ್ರೆ ತಿನ್ಬೇಕು. ಕಲ್ಸಿ ಮೇಲೋಗ್ರ ಮಾಡ್ಕೋತಾ ಇದ್ದಾನೆ ನನ್ ತಮ್ಮ. ದೊಡ್ಡಣ್ಣ ಸರ್ದು ಅಂತ ಬರುತ್ತಲ್ಲ ಇವ ದೋಪು, ಆ ತರ ಇದು ಪಾನಿಪುರಿ ದೋಪು. ಅಯ್ಯೋ, ಅಲ್ಲಿ ಇವತ್ ತಿನ್ನಪ್ಪ ಫಸ್ಟ್ ಬಿಡು, ಅವನೇ ವಿನ್ನು. ಅವನು ಕಲ್ಸಿ ಗೊಬ್ಬರ ಮಾಡ್ಕೊಂಡು ತಿಂತಾ ಇದ್ದಾನೆ.
ಇದೈತಲ್ಲ ಪಾನಿ.
ಅದೇನ್ ಘಟ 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 ಕುಡ್ದಾಕ್ ಬಿಡ್ಬೋದು. ಸಮಾಧಾನ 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 ಸಮಾಧಾನ. ಹೆಂಗ್ ಮಾಡ್ತಿದ್ದಾನೆ ಅಂದ್ರೆ, ಪಾನಿ ಒಳಗೆ ಫಿಲ್ ಮಾಡ್ತಾರಲ್ಲ ಅದನ್ನ ಅನ್ನ ಸಾಂಬಾರ್ ತರ ತಟ್ಟೆ ಸಮೇತ ಇದ್ ಮಾಡ್ತಾ ಇದ್ದಾನೆ. ಸಮಾಧಾನ ಸಮಾಧಾನ. ನತ್ತಿ ಎತ್ತಿಸ್ಕೋಬೇಡ. ತಟ್ಟೆ ಖಾಲಿ, ಬೌಲು ಖಾಲಿ ನನ್ ತಮ್ಮಂದು. ಅಣ್ಣ ಯಾವ್ದು ಬೌಲ್ ಖಾಲಿ ಆಗಿದೆ, ತಟ್ಟೆಗೆ ಹಾಕೊಂಡಿದ್ದಾವೆ, ಕಲ್ಸ್ಕೊತಾ ಇದ್ದಾವೆ, ನೋಡೋಣ. ಅಲ್ಲಿಗೆ ಎಷ್ಟು ಟೈಮ್ ಆಗಿದೆ ನೋಡ್ತಾ ಇರ್ಬೋದು, ಟೈಮ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಟೈಮ್ ಅಲ್ಲಿ ನನ್ ತಮ್ಮ ತಿಂದು ಮುಗ್ಸಿದಾನೆ. ಅಲ್ಲಿಗೆ 3 ನಿಮಿಷ 44 ಸೆಕೆಂಡಿಗೆ ನಿಲ್ಸಿದಾನೆ. ಸ್ಟಾಪ್ ಕೊಟ್ಟಿದ್ದೀನಿ.
ಸೊ ಇವತ್ತಿನ ಕಾಂಪಿಟೇಷನ್ ವಿನ್ನರ್ ನಾನು ಅನೌನ್ಸ್ ಮಾಡೋಣ ಅಲ್ವಾ? ಸೊ ಹಣೆಯ ತಟ್ಟೆನಲ್ಲಿ ಪಾನಿನೂ ಹಂಗೆ ಉಳ್ದಿದೆ, ತಟ್ಟೆನಲ್ಲಿ ಇದು ಹಂಗೆ ಉಳ್ದಿದೆ. ನಿಧಾನ ಕುತ್ಕೊಂಡು ಆಮೇಲೆ ತಿನ್ಲಿ. ಫೈನಲಿ ಈ ಕಾಂಪಿಟೇಷನ್ ವಿನ್ನರ್ ಯಾರು? ನನ್ ತಮ್ಮ. ನೀನಲ್ಲ, ನನ್ ತಮ್ಮ ವಿನ್ನರ್, ನನ್ ತಮ್ಮ. ಸೊ ನಿಮ್ಗೇನಾದ್ರೂ ನೆಕ್ಸ್ಟ್ ಚಾಲೆಂಜ್ ಏನಾದ್ರೂ ಕೊಡ್ಬೇಕು ಅಂತ ಅನ್ಸಿದ್ರೆ ಏನ್ ಚಾಲೆಂಜ್ ಕೊಡ್ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇವನಿಗೆ ತಿನ್ನೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಪಾಪ ಇವ್ರು ಅಷ್ಟೊಂದು ತಿನ್ನಲ್ಲ, ಆದ್ರೂ ನನ್ಗೋಸ್ಕರ ವಿಡಿಯೋ ಮಾಡಿದ್ದಾರೆ. Thank you so much.
ಧನ್ಯವಾದಗಳು.
ಅನ್ಕೊಂಡಂಗೆ ಇವಾಗ ರಾಕೇಶನೇ ವಿನ್ ಆದ ನೀವ್ ಅನ್ಕೊಂಡಂಗೆ. ಸೊ ಏನ್ ಅನ್ಸುತ್ತೆ?
ಏನ್ ಅನ್ಸುತ್ತೆ, ಅವನು ಪುಳ್ಚರ್ಲೆ ಅಂದ್ರೆ ಇಷ್ಟ ರಾಕೇಶಿಗೆ. ಶರತ್ಗೆ, ನಮ್ ಕಿರಣ್ಗೆಲ್ಲ ಮುದ್ದೆ ಸಾಂಬಾರು ಮತ್ತೆ ಮಾಮೂಲಿ ತರಕಾರಿ ಸಾಂಬಾರು, ಮಟನ್ ಸಾಂಬಾರು ಅಂದ್ರೆ ಇಷ್ಟ. ಇವ್ರಿಗೆಲ್ಲ ಪುಳ್ಚರ್ಲ ಆಗಲ್ಲ. ನಿಮ್ ತಮ್ಮಗೆ ಪುಳ್ಚರ್ಲೆ ಅಂದ್ರೆ ಇಷ್ಟ, ಅವನಿಗೆ ಅನ್ನ ಮುದ್ದೆ ಸಾರು ಅಂದ್ರೆ ಅಷ್ಟಕ್ಕಷ್ಟೇ, ಅದು ಅಲ್ಲೇ ದೂಕ್ತ ನಿಂಗೆ. ಇವೆಲ್ಲ ಆದ್ರೆ ಗಬ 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 ತಿಂತಾನೆ.
ಸೊ ಅವ್ನ್ ವಿನ್ ಆಗಿದ್ದಾನೆ.
ಹ್ಮ್, ರಾಕೇಶ್ ಖುಷಿ.
ಯಾವ್ದಾದ್ರು ಕಾಂಪಿಟೇಷನ್ ಕಳಿಸ್ಬೋದಾ ಅವನ್ನ?
ಕಳಿಸ್ಬೋದು.
ನಿಮ್ಗೆ ಈ ತರದ್ ಏನೋ ಇಡು ಅಂತ ಹೇಳಿ ನಿಮಗೆ ಮೈಂಡ್ ಇದೆಯಾ?
ಅಂದ್ರೆ ಕೋಳಿ ಸಾರು, ರಾಗಿ ಮುದ್ದೆ ಇಟ್ಟು.
ಕೋಳಿ ಸಾರು ರಾಗಿ ಮುದ್ದೆ. ಸೊ ನೆಕ್ಸ್ಟ್ ಬಜೆಟ್ ಇದ್ದಾಗ ಕೋಳಿ ಸಾರು ರಾಗಿ ಮುದ್ದೆ ಟ್ರೈ ಮಾಡೋಣ. ಯಾರು ಆ ಚಾಲೆಂಜ್ ನ ಗೆಲ್ತವೆ ಅಂತ ಕೂಡ ನೋಡೋಣ. So thank you so much for watching. ಇದೇ ರೀತಿ ವಿಡಿಯೋಸ್ ನ ನೋಡ್ತಾ ಇರಿ. ನಿಮ್ಗೇನಾದ್ರೂ ನೆಕ್ಸ್ಟ್ ಯಾವ್ದಾದ್ರು ಚಾಲೆಂಜ್ ನ ಇವರಿಬ್ರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಅದೇನ್ ಚಾಲೆಂಜ್ ಕೊಡ್ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಆದಷ್ಟು ಟ್ರೈ ಮಾಡ್ತೀನಿ. Thank competition winner ಇಲ್ಲಿದ್ದಾವೆ, ಅವ್ರೇನಂತಾರೆ ಕೇಳೋಣ. ಇಷ್ಟೆಲ್ಲ ತಿಂದು ಮಧ್ಯಾಹ್ನ ಊಟ ಮಾಡಲ್ಲ ಅಂತ ನಾನ್ ಅನ್ಕೊಂಡ್ರೆ, ಓಕೆ ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಇವನು competition winner. So next challenge ಅಲ್ಲಿ ನಮ್ಮ ಅಣ್ಣನ್ ಗೆಲ್ಸೋಣ. For watching with lots of love. Take care, bye, love you all.